ಹೋಗ್ತಾನಂತ. ಹಾಯ್ ನಿತ್ಯ, ಮೆಹಂದಿ ತೋರಿಸು. ಚಲೋ, ಡೇಟ್ ಎಷ್ಟು? ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಜೀವನದ ಮತ್ತೊಂದು ದಿನಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ ತಿಂಡಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಎರಡು ಮೂರು ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಮಾಡಿದರು ಈ ಥರ ಟೊಮೊಟೊ ಬಾತ್ ಮಾಡಿದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಏನೋ ಒಂಥರ ನಂಗೆ ಇಷ್ಟ ಆಯಿತು. ಹೊಸ ಮೆಥಡ್ ಇದು ನಾನು ನೋಡಿದ್ದು, ಆದರೆ ನಾನು ಟ್ರೈ ಮಾಡ್ತಾ ಇರೋದು ಇತ್ತೀಚೆಗೆ ಚೆನ್ನಾಗಿ ಬಂದಿತ್ತು. ನಮ್ಮದೆಲ್ಲ ಹೇಗೆ ಅಂತ ಅಂದರೆ ಹೇಳ್ತಾರಲ್ಲ, ಎಷ್ಟೇ ದಿನ ಮಕ್ಳಿಗೆ ರಜಾ ಕೊಟ್ಟಿದ್ರು, ತಿಂಗಳೇ ಆಗಿರ್ಬೋದು, ಎರಡು ತಿಂಗಳೇ ಆಗಿರ್ಬೋದು, ಲಾಸ್ಟು ಸ್ಕೂಲ್ ಬಂತು ಇನ್ನು ಎರಡು ದಿನ ಇದೆ ಮೂರು ದಿನ ಇದೆ ಅಂದಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಹೋಮ್ವರ್ಕ್ ಬರೀತಾರಲ್ಲ, ಆ ಥರ ಆಯಿತು ನಮ್ಮದು. ನಮಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ನಿಸ್ತು. ಹೋಗುವಾಗ ದಾಳಿಂಬೆ ಕಟ್ ಮಾಡಿಸಿ ಅಮ್ಮನೂರಿಗೆ ಹೋಗಿದ್ದೀನಿ ಅಂತ ಆ ಒಂದು ವೀಡಿಯೋನ ಶೇರ್ ಮಾಡಿದ್ದೆ. ಹಿಂದಿನ ದಿನ ದಾಳಿಂಬೆ ಗಿಡವನ್ನು ಕಟ್ ಮಾಡಿಸಿದ್ವಿ, ಎಲ್ಲ ತೆಗ್ಸಿದ್ವಿ. ಅದನ್ನು ತೆಗೆಯೋದಕ್ಕೂ ಬಂದಿದ್ರು ಅಂತ ತೋರಿಸಿದ್ದೆ. ಮುಕ್ಕಾಲು ಭಾಗ ಕ್ಲೀನ್ ಮಾಡಿ ಕಾಲು ಭಾಗ ಹಾಗೆ ಬಿಟ್ಟೋಗಿದ್ರು. ಸ್ವಲ್ಪ ಸ್ವಲ್ಪ ನನ್ನ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡಿದರು. ನಾಲ್ಕು ಸಾಲೇನೋ ಉಳ್ಕೊಂಡಿತ್ತು. ನಾಳೆ ಡಾಕ್ಟ್ರು ಬರ್ತಾರೆ, ನೋಡಿದರೆ ಪಕ್ಕ ಬೈತಾರೆ. ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ವಿ. ನಾಳೆ ಡಾಕ್ಟ್ರು ಬರ್ತಾರೆ, ಹಾಗಾಗಿ ನಾನೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೆ. ಅವ್ರ ಕಡ್ಡಿ ಎಲ್ಲ ತೊಗೊಂಡೋಗಿ ಆಚೆ ಹಾಕ್ತಾಯಿದ್ರು. ಬಿಸಿಲಿತ್ತು ಸ್ವಲ್ಪ, ಹಾಗಾಗಿ ವೀಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬಂದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಿಷ್ಟು ಕಡ್ಡಿ ಇರುತ್ತೆ, ಅದನ್ನೆಲ್ಲ ಗುಡಿಸಿ ಕೊಟ್ಟರೆ ತೊಗೊಂಡೋಗಿ ದೂರ ಹಾಕೋದಕ್ಕೆ ಸರಿ ಹೋಗುತ್ತೆ. ನಾಳೆ ಬರ್ತಾರೆ ಅಂತ ಕ್ಲೀನ್ ಮಾಡೋದು. ಫ್ರೀಯಾಗಿದ್ದು ಅಂತಲ್ಲ, ಅಂದರೆ ಅಷ್ಟು ಕೆಲಸ ಇದೆ. ಶುಂಠಿ ಹೊಲ್ದ ಹತ್ರ, ಮನೆ ಹತ್ರ, ತೋಟ, ನೀರು ಬಿಡೋದು, ಹಾಗೆ ಅವ್ರ ಕೆಲಸ, ಈ ಥರ ಕೆಲಸ ಜಾಸ್ತಿ ಆಗಿ ಬರೋದಕ್ಕಾಗಿರಲಿಲ್ಲ. ಇವತ್ತೆಲ್ಲ ಕೆಲಸ ಬಿಟ್ಟು ಬಂದಿದ್ದೀವಿ, ಕೆಲಸ ಮುಗಿಸ್ಲೇಬೇಕಂತ. ಜಾಸ್ತಿ ಹೊತ್ತೇನಾಗಲಿಲ್ಲ, ಬೇಗ ಕ್ಲೀನ್ ಮಾಡ್ಕೊಂಡು ಹೋದ್ವಿ. ಹಾಗೆ ಎಲೆ ಎಲ್ಲ ಚೆನ್ನಾಗಿ ಉದುರುತ್ತಾ ಇದೆ, ಹಾಗಾಗಿ ತೋಟ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅಂದರೆ ದಾಳಿಂಬೆ ತೋಟ ಅಂತಂದರೆ ಹಣ್ಣಿರಬೇಕು, ಗಿಡ ತುಂಬ ಎಲೆ ಇರಬೇಕು, ಅವಾಗ ಸಖತ್ತಾಗಿ ಕಾಣಿಸೋದು, ನೋಡೋದಕ್ಕೆ ಇಷ್ಟ ಆಗುತ್ತೆ. ಬಟ್ ಇವಾಗ ಇನ್ನು ನೆಕ್ಸ್ಟ್ ಹಣ್ಣಿಗೆ ನಿಲ್ಲಿಸ್ತೀವಲ್ಲ, ಹಾಗಾಗಿ ಎಲೆ ಎಲ್ಲ ಉದ್ರೋದಕ್ಕೆ ಬಿಟ್ಟಿದ್ದಾರೆ, ನೀರು ನಿಲ್ಲಿಸಿದ್ವಿ, ಹಾಗಾಗಿ ಗಿಡ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇಷ್ಟೆಲ್ಲ ಪ್ರೋಸೆಸ್ ಇರುತ್ತಾ ಒಂದು ದಾಳಿಂಬೆ ಹಣ್ಣು ನಾವು ದುಡ್ಡು ಕೊಟ್ಟು ತೊಗೊಂಡು ತಿನ್ನುವಾಗ ಖಂಡಿತವಾಗಿಯೂ ಗೊತ್ತಾಗೋಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಿರ್ತಾರೆ ಅಂತ. ಹತ್ರದಿಂದ ನೋಡಿದಾಗ, ಆ ಕೆಲಸಗಳನ್ನು ಮಾಡಿದಾಗಲೇ ಗೊತ್ತಾಗೋದು ಅಷ್ಟು ಕೆಲಸ ಇದೆಯಾ ಅಂತ. ನೆನ್ನೆ ವ್ಲಾಗಲ್ಲೂ ಗೆಣಸು ಬೇಯಿಸೋದು ತೋರಿಸಿದೆ ಅಂತ ಅಂದ್ಕೊಳ್ಬೋದು. ಅದು ಎರಡು ಮೂರು ದಿನದ ಹಿಂದಿಂದು ಅವತ್ತು ತೊಗೊಂಡು ಬಂದಿರೋ ಗೆಣಸಿತ್ತು. ಹಾಗಾಗಿ ಇವತ್ತೊಬ್ಬರು ಗೆಸ್ಟ್ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ನಾನು ಅವರಿಗೆ ಅಂತ ತರಕಾರಿ ಸಾಂಬಾರು ಮಾಡಿ, ಗೆಣಸು ಬೇಯಿಸಿ, ಸಿಹಿ ಕಾಯಿ ರಸ ಮಾಡಿ ಬೋಂಡ ಮಾಡ್ತಾಯಿದ್ದೀನಿ. ಅಂದ್ಕೊಂಡೆ ಪಾಯಸ ಬೋಂಡ ಮಾಡೋಣ ಅಂತ, ಗೆಣಸಿತ್ತಲ್ಲ ಬೆಸ್ಟ್ ಅಂತ ಅನ್ನಿಸ್ತು ಅಂತ ಗೆಣಸು ಬೇಯಿಸಿ ಇದನ್ನೇ ಮಾಡಿದೆ. ಆಲೂಗೆಡ್ಡೆ ಬೋಂಡ ಮಾಡಿದೆ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ರೆಸಿಪಿ ಏನು ಹಾಕಲಿಲ್ಲ. ನೀವು ಅಂದ್ಕೊಳ್ಬಹುದು ಬರೀ ಗೆಸ್ಟ್ ಬರ್ತಾರೆ ಅಂತ ಹೇಳ್ತಾರೆ, ಅವ್ರದ್ದೇನು ವೀಡಿಯೋ ಮಾಡೋದಿಲ್ಲ ಅಂತ. ಅವ್ರಿಗೆ ಕಂಫರ್ಟಬಲ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ನನಗೆ ತೋರಿಸ್ಬೇಕು, ಅವ್ರಿಗೆ ಇಷ್ಟ ಇದೆ ಅಂತಂದರೆ ಖಂಡಿತವಾಗಿಯೂ ತೋರಿಸ್ತೀನಿ. ಅವ್ರಿಗೆ ಇಷ್ಟ ಆಗಲ್ವೇನೋ ಅಂತ ಅಂದ್ಕೊಂಡು ನಾನು ಎಲ್ಲರೂ ಫೋರ್ಸ್ ಮಾಡೋದಿಲ್ಲ. ಹಾಗಂತ ಅವ್ರನ್ನ ಕೇಳಿದ್ದೀನಿ ಅಂತನೂ ಅಲ್ಲ, ಅವ್ರು ಕೇಳಿದರೆ ಒಪ್ಕೊಳ್ತಾರೇನೋ, ಬಟ್ ನಾನು ಕೇಳಿಲ್ಲ ಅಷ್ಟೇ. ಯಾರನ್ನೆಲ್ಲ ನಾನು ತೋರಿಸ್ತೀನಿ ಅವ್ರನ್ನ ಖಂಡಿತವಾಗಿಯೂ ತೋರಿಸ್ತೀನಿ, ಹೊಸೊಬ್ರು ನಾನು ತೋರಿಸಿಲ್ಲ ಅಷ್ಟೇ. ನಮ್ಮದೊಂಥರ ದೊಡ್ಡ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನನ್ನ ವ್ಲಾಗಲ್ಲಿ ಎಲ್ಲರೂ ಕೂಡ ನಾನು ಖಂಡಿತ ತೋರಿಸಿಲ್ಲ. ಅಮ್ಮ ಅವತ್ತು ಹಪ್ಳ ತೊಗೊಂಡು ಬಂದಿದ್ದು ಹಾಗೇ ಇತ್ತು. ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ಹಪ್ಳನೆಲ್ಲ ಬಾಕ್ಸಿಗೆ ತುಂಬಿಟ್ಟು ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ನನ್ನ ಮಗಳು ಬರ್ತಡೇ ಬಂತು ಫೆಬ್ರವರಿ ಸೆಕೆಂಡು. ಎಷ್ಟು ದಿನದಿಂದ ಇದಕ್ಕೋಸ್ಕರ ಕಾಯ್ದಿದ್ದಾಳೆ ಅನ್ನೋದೇ ಗೊತ್ತಿಲ್ಲ. ಒಂದು ತಿಂಗಳಿದ್ದಾಗೆ ಅಮ್ಮ ಇನ್ನೊಂದು ತಿಂಗಳಿದೆ ಬರ್ತಡೇ ಬಂತು, ಹದಿನೈದು ದಿನ ಇದೆ, ನಾಲ್ಕು ದಿನ ಇದೆ, ಮೂರು ದಿನ ಇದೆ, ಈ ಥರ ಹೇಳ್ಕೊಂಡು ಬರ್ತಾನೆ ಇದ್ದಾಳೆ. ಹತ್ತು ವರ್ಷ ಆಯಿತು. ಎಷ್ಟು ಬೇಗ ಹತ್ತು ವರ್ಷ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಇಷ್ಟು ಬೇಗ ಆಯಿತಾ ಅಂತ ಅನಿಸುತ್ತೆ. ಆವತ್ತಿನ ದಿನ ಅಂತೂ ಎಲ್ಲ ತಾಯಂದಿರು ಅಷ್ಟೇ, ನಾನು ಅಂತಲ್ಲ ಎಲ್ಲ ಅಮ್ಮಂದರು ಅಷ್ಟೇ, ಅವ್ರ ಮಕ್ಕಳು ಹುಟ್ಟಿರುವಂತಹ ದಿನವನ್ನು, ಆ ಸಂದರ್ಭವನ್ನು ಖಂಡಿತವಾಗಿಯೂ ಮರ್ತಿರೋದಿಲ್ಲ. ನನಗೆ ಎರಡು ಸಿ ಸೆಕ್ಷನೇ ಆಗಿರೋದು. ಫಸ್ಟು ಸಿ ಸೆಕ್ಷನ್ ಮಾಡಬೇಕು, ನಾರ್ಮಲ್ ಆಗಲ್ಲ ಅಂತಂದಾಗ ಸಿಕ್ಕಾಪಟ್ಟೆ ಭಯಪಟ್ಟಿದ್ದೆ. ನಾನು ಬೆಳಗ್ಗೆ ಹಾಸ್ಪಿಟಲ್ಗೆ ತೋರ್ಸೋಕೆ ಹೋಗಿದ್ದು, ಸಂಜೆ ನನಗೆ ಎಂಟು ರಾತ್ರಿ ಎಂಟು ಮೂವತ್ತಾರಕ್ಕೆ ನನ್ನ ಮಗಳು ಹುಟ್ಟಿದ್ದು. ಅಲ್ಲಿವರೆಗೂ ಎಷ್ಟು ಸಲ ಭಯ ಪಟ್ಟಿದ್ದೀನಿ ಅನ್ನೋದೇ ಗೊತ್ತಿಲ್ಲ. ಅಂದರೆ ಆಪ್ರೇಷನ್ ಥಿಯೇಟ್ರ್ ಆಗಿರ್ಬೋದು, ಒಳಗಡೆ ಅವ್ರು ಡಾಕ್ಟ್ರ್ ಇದ್ದಿದ್ದು ಎಲ್ಲದೂ ನೋಡಿ ಸಿಕ್ಕಾಪಟ್ಟೆ ಭಯಪಟ್ಟಿದ್ದೆ. ಹಾಗೆ ಹುಟ್ಟಿದ ತಕ್ಷಣ ನಾನೇ ಫಸ್ಟು ನನ್ನ ಮಗಳನ್ನ ನೋಡಿದ್ದು ಅಂತಂದರೆ ನಾನು ಡಾಕ್ಟರ್ನ ಕೇಳಿದೆ, ನನ್ನ ಮಗಳನ್ನ ನೋಡಬೇಕು ತೋರಿಸಿ ಅಂತ. ಅವರಲ್ಲೇ ತೋರಿಸಿದ್ರು. ನಂತರ ಸಿ ಸೆಕ್ಷನ್ ಅಂದರೆ ಗೊತ್ತಿರುತ್ತಲ್ಲ ಎಷ್ಟೆಲ್ಲ ನೋವಿರುತ್ತೆ ಅಂತ. ಅಷ್ಟು ನೋವು ನನಗೆ ಕಾಣಿಸ್ಲಿಲ್ಲ, ಕಾರಣ ನನ್ನ ಮಗಳು ನನ್ನ ಜೊತೆಗಿದ್ದಾಳೆ ಅಂತ. ಫಸ್ಟ್ನೇ ಪಾಪು ಒಂದು ಶೀತ ಆದ್ರೂ ಭಯ ಆಗೋದು, ಜ್ವರ ಬಂದು ಸ್ವಲ್ಪ ಜ್ವರ ಬಂದ್ರೂ ಭಯ ಆಗೋದು, ಯಾವ ಥರ ನೋಡ್ಕೊಳ್ಳೋದು ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಕೇರ್ ಮಾಡಿದ್ದೀನಿ, ಆಚೆಗೇನೆ ಕಳಿಸ್ತಾ ಇರಲಿಲ್ಲ ಶೀತ ಆಗುತ್ತೆ ಅಂತ. ಒಂದು ವರ್ಷ ಆಗೋವರೆಗೂ ಹೇಗೆ ನೋಡ್ಕೊಂಡಿದ್ದೀನಿ ಅಂತಂದರೆ ನನಗೆ ಗೊತ್ತು, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ನಾನು ಮಾತ್ರ ಸ್ಪೆಷಲ್, ನಾನು ಮಾತ್ರ ಹೇಗೆ ನೋಡ್ಕೊಂಡಿರ್ತೀನಿ ಅಂತಲ್ಲ, ನಾನು ಯಾವ ಥರ ಇದ್ದೆ, ನನ್ನ ಮನಸ್ಥಿತಿ ಯಾವ ಥರ ಇತ್ತು ಅಂತ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನನ್ನ ವ್ಲಾಗಲ್ಲಿ. ಹಾಗೆ ತುಂಬ ಆಟ ಮಾಡಿದ್ದಾಳೆ, ತುಂಬ ನನಗೆ ಗೋಳಿಕೊಂಡಿದ್ದಾಳೆ, ಆ ಥರ ಏನಿಲ್ಲ. ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡೋಳು, ಬೆಳಗ್ಗೆ ಸ್ನಾನ ಮಾಡಿಸಿ ಮಲಗಿಸಿದಾಗ ಚೆನ್ನಾಗಿ ನಿದ್ದೆ ಮಾಡೋಳು. ಲಡ್ಡು ಮತ್ತು ನಿತ್ಯ ಕಂಪೇರ್ ಮಾಡಿದರೆ ಲಡ್ಡು ನಾನು ತುಂಬ ತಲೆ ತಿಂದಿದ್ದಾಳೆ, ಬಟ್ ನಿತ್ಯ ಆ ಥರ ಅಲ್ಲ, ಚೆಂದ ನಿದ್ದೆ ಮಾಡೋಳು. ಒಂದೊಂದು ದಿನಾನೂ ತುಂಬ ಖುಷಿಯಿಂದ ಕಳೆದಿದ್ದೀನಿ. ಅವಳ ಮಕ್ಕಳೇ ಆಗಿರ್ಬೋದು ಆಗಿರ್ಬೋದು ಎಲ್ಲ ಫೋಟೋಸ್ ಇನ್ನೂ ಇದೆ, ಇಟ್ಕೊಂಡಿದ್ದೀನಿ, ನೆನಪಿಗಿರಬೇಕು. ಫಸ್ಟು ಸ್ಲಿಪ್ಪರ್ ಹಾಕಿರೋದಾಗಿರ್ಬೋದು, ಫಸ್ಟು ನಡೆದಿದ್ದಾಗಿರ್ಬೋದು, ಮಕಡೆ ಆಗಿ ಬಂದಿದ್ದಾಗಿರ್ಬೋದು, ಪ್ರತಿಯೊಂದು ದಿನವೂ ಕಣ್ಣಿಗೆ ಕಟ್ದಂಗಿದೆ. ಇವಾಗ ಅನ್ನಿಸ್ತಾ ಇರುತ್ತೆ ಎಷ್ಟು ಬೇಗ ವರ್ಷ ಆಯಿತು ಗೊತ್ತಾಗಲೇ ಇಲ್ವಲ್ಲ ಅಂತ.
ನಿತ್ಯ ಬಂದು ಐದು ವರ್ಷ ಆದಮೇಲೆ ಲಡ್ಡು ಹುಟ್ಟಿದ್ದು. ತುಂಬ ಜನ ಹೇಳಿದ್ದಾರೆ, ಇನ್ನೊಂದು ಪಾಪು ಬಂದಮೇಲೆ ಆ ಪಾಪನ ಆ ಹುಡುಗಿನ ಬೈತೀರಾ ಅಥವಾ ಎದುರಿಸ್ತೀರಾ, ಆ ಥರ ಏನೂ ಇಲ್ಲ. ಅವರಿಗೆ ಆದಂತಹ ಪ್ರೀತಿ ಅವರಿಗಿದ್ದೇ ಇರುತ್ತೆ. ಅಂದರೆ ಹೇಳೋ ರೀತಿ ಬೇರೆ ಇರ್ಬೋದು. ಅಂದರೆ ಅವಳು ಇನ್ನೂ ಚಿಕ್ಕವಳು, ಅವಳಿಗೆ ಅರ್ಥ ಆಗೋದಿಲ್ಲ, ನೀನು ಅರ್ಥ ಮಾಡ್ಕೊ ಅಂತ. ಅಂದರೆ ಒಂದೇ ಏಜಲ್ಲ, ಇಬ್ಬರಿಗೂ ಐದು ವರ್ಷ ಏಜ್ ಡಿಫ್ರೆನ್ಸ್ ಇದೆ. ಮನೆಯೆಲ್ಲ ನಾನು ಕ್ಲೀನ್ ಮಾಡಿಕೊಡ್ತೀನಿ, ನೀನು ಪೂಜೆ ಮಾಡು ಇವತ್ತು ಅಂತ. ನಾನು ಬೆಳಗ್ಗೆ ಎದ್ದು ನೆಲ ಎಲ್ಲ ಒರೆಸ್ಕೊಟ್ಟೆ. ಇವಾಗ ಸ್ನಾನ ಮಾಡಿ ಫಸ್ಟು ದೇವ್ರಿಗೆ ಪೂಜೆ ಮಾಡ್ತಾ ಇರೋದು. ರಾಯರ ಹತ್ರ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಾನು ನಂಬಿರೋ ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಏನೆಲ್ಲ ಖುಷಿ ಸಂತೋಷ ಏನೆಲ್ಲ ಇದೆ ಎಲ್ಲದೂ ನನ್ನ ಮಗಳಿಗೆ ಸಿಗಲಿ. ಒಳ್ಳೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಜೀವನ, ವಿದ್ಯೆ, ಬುದ್ಧಿ ಎಲ್ಲದೂ ಕೂಡ ನನ್ನ ಮಗಳಿಗೆ ಸಿಗಲಿ.
ಹಾಯ್ ನಿತ್ಯ, ಮೆಹಂದಿ ತೋರಿಸು.
ಹಾಯ್.
ನೆನ್ನೆ ಈ ಮೆಹಂದಿಗೋಸ್ಕರ ಎಷ್ಟು ಸಲ ಹೋಗಿ ಹುಡ್ಕೊಂಡು ತೊಗೊಂಡು ಬಂದಿರೋದು, ಅಂಗಡಿ ಬಾಗ್ಲಾಕಿರೋದು, ಹೋಗೋದು, ನೋಡ್ಕೊಂಡು ಬರೋದು. ಇವತ್ತೇನು ಸ್ಪೆಷಲ್ಲು?
ನಮ್ಮ ಬರ್ತಡೇ.
ಡೇಟ್ ಎಷ್ಟು?
ಫೆಬ್ರವರಿ ಎರಡು.
Wish happy birthday.
Thanks.
ಆಯ್ತಾ ತಿಂಡಿ?
ಆಯಿತು.
ಸ್ಕೂಲಿಗೆ ಹೊರಟಿದ್ಯಾ?
ಹ್ಞೂ.
ತಿಂಡಿ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋದೆಲ್ಲ ಸಂಜೆ. ಮಕ್ಕಳಿಗೆಲ್ಲ ಅದೇ ಒಂಥರ ಖುಷಿ, ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಫ್ರೆಂಡ್ಸಿಗೆಲ್ಲ ತೋರಿಸೋದು. ನನ್ನ ಮಗಳು ಖುಷಿ ಖುಷಿಯಿಂದ ಇವತ್ತು ಸ್ಕೂಲಿಗೆ ಹೋಗಿದ್ದಾಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತೇನು ಸ್ಪೆಷಲ್ ಅಂತಂದರೆ ನಿತ್ಯನ್ ಬರ್ತಡೇ ಇವತ್ತು. ಈ ದಿನಕ್ಕೋಸ್ಕರ ಒಂದು ತಿಂಗಳು ಮೇಲಾಯಿತು. ನಂದಿನಿ ಒಂದು ತಿಂಗಳು ಬಂದರೆ ಬರ್ತಡೆ, ಇನ್ನು ಇಪ್ಪತ್ತು ದಿನ ಬಂದರೆ ಬರ್ತಡೆ, ಹದಿನೈದು ದಿನ ಬಂದರೆ ಬರ್ತಡೆ, ನಾಲ್ಕು ದಿನ, ಮೂರು ದಿನ, ಎರಡು ದಿನ ಈ ಥರ ಕೌಂಟ್ ಡೌನ್ ಮಾಡ್ಕೊತಾನೇ ಬರ್ತಾಯಿದ್ಲು. ಪ್ರತಿ ಸಲನೂ ಅವಳಿಗೊಂದು ನಾಲ್ಕೈದು ವರ್ಷ ಆದಾಗಿಂದನೂ ಗೊತ್ತಾಗುತ್ತೆ ಅವಳಿಗೆ, ಅವಾಗಿಂದನೂ ಅದನ್ನೇ ಹೇಳ್ಕೊಳ್ತಾ ಬರ್ತಾಳೆ. ಎಷ್ಟು ದಿನದಿಂದ ಕಾಯ್ತಿದ್ದಾಳೆ ಈ ದಿನಕ್ಕೋಸ್ಕರ. ಆಯಿತು, ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ಮೆಹಂದಿ ಬಿಡಿಸ್ಕೊಳ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ಲು. ಅವಳಿಗೂ ಬಿಡಿಸಿ ನಾನು ಕೂಡ ಸಿಂಪಲಾಗಿ ಬಿಡಿಸ್ಕೊಂಡೆ. ನನಗೆ ಅಷ್ಟು ನೀಟಾಗಿ ಮೆಹಂದಿ ಬಿಡ್ಸೋಕ್ಕೆ ಬರಲ್ಲ. ತೋರಿಸ್ರಿ ಮೆಹಂದಿ ತೋರಿಸ್ರಿ. ನಂದು ಈ ಥರ ಐತೆ, ನಿತ್ಯಂದು ಆ ಥರ ಐತೆ, ನನ್ನ ಲಡ್ಡೊಂದು ಈ ಥರ ಐತೆ ಮೆಹಂದಿ, ನಂದು ಈ ಥರ ಐತೆ. ಇವತ್ತು ಏನು ಸ್ಪೆಷಲ್ ಲಡ್ಡು ಹೇಳು, ಏನಿವತ್ತು?
ಇವತ್ತು ನಿತ್ಯದ ಬರ್ತಡೆ.
ವಿಶ್ ಮಾಡ್ದಾ?
ಹ್ಮ್.
ಇನ್ನೊಂದ್ಸಲ ವಿಶ್ ಮಾಡು, ಹೆಂಗೆ ಮಾಡ್ತೀಯಾ?
ಹ್ಯಾಪಿ ಬರ್ತ್ಡೇ ಅಕ್ಕ.
ಹ್ಯಾಪಿ ಬರ್ಡೇ ಅಕ್ಕ. ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಾ ಇದ್ದಾಳೆ, ಅಮ್ಮ ನಿತ್ಯ ಎಲ್ಲಿ ಅಮ್ಮ ಅಂತ. ಲಡ್ಡು ಎದ್ದೋಣ ಅಷ್ಟ್ರಲ್ಲಿ ನಿತ್ಯ ಎದ್ದೋಗಿದ್ಲು, ಆಚೆ ಹೋಗಿದ್ದಾಳೆ ಅಂತಂದರೆ ನಿತ್ಯನ ಕರಿಯಮ್ಮ, ಏನು ಕರಿಬೇಕು ಅಂದರೆ ವಿಶ್ ಮಾಡಬೇಕು ನಾನು ಅಂತ ಕರೆದು ಹ್ಯಾಪಿ ಬರ್ಡೇ ನಿತ್ಯ ಅಂತ ಹೇಳಿ ಅವಳು ಕೂಡ ಸಿಕ್ಕಾಪಟ್ಟೆ ಖುಷಿಯಿಂದ ಇವತ್ತು ಆಚ ನಿತ್ಯನ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾಳೆ. ಅಂದರೆ ಸೆಲೆಬ್ರೇಷನ್ ಅಂದರೆ ನಮ್ಮ ಮನೇಲಿ ಏನೂ ಇಲ್ಲ, ಜಸ್ಟ್ ಹೊಸ ಬಟ್ಟೆ ತರೋದು, ಏನಾದರೂ ಇಷ್ಟವಾಗಿರೋ ಸ್ವೀಟ್ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಬರೋದು, ಕೇಕ್ ಕಟಿಂಗ್ ಮಾಡೋದು, ಇಷ್ಟೇ. ಅಷ್ಟರಲ್ಲೇ ಖುಷಿ ಇದೆ ನನಗೆ. ಯಾವುದನ್ನು ತುಂಬ ಸೆಲೆಬ್ರೇಟ್ ಮಾಡಬೇಕು, ಸೆಲೆಬ್ರೇಷನ್ ಆ ಥರ ಜೋರಾಗಿ ಮಾಡಬೇಕು ಆ ಥರ ಏನಿಲ್ಲ. ತುಂಬ ಸಿಂಪಲ್ಲಾಗಾದ್ರೂ ಖುಷಿಯಿಂದ ಆಗಬೇಕಷ್ಟೇ.
ಲಡ್ಡು ಎಲ್ಲ ಮನೆ ತುಂಬ ಲಗೆ ತೆಗ್ದಿಡ್ತಾ ಇದ್ದೀನಿ, ಅದನ್ನೇ ಇಟ್ಕೊಂಡು ಚಂದ ಆಟ ಆಡ್ತಾ ಇದ್ದಾಳೆ. ಬಾಯ್.
ಹಾಗೆ ಹಸ್ಗಳಿಗೆ ನೀರು ಕುಡಿಸೋದಿತ್ತು, ಹಾಗಾಗಿ ನೀರು ಕುಡಿಸೋಗೋಣ ಅಂತ ಅಂದ್ಕೊಂಡು ಬಂದೆ. ಮಕ್ಕಳು ತಪ್ಪು ಮಾಡಿದಾಗ ಅಂತಂದರೆ ಇನ್ನು ಚಿಕ್ಕ ಮಕ್ಳಿಗೆ ಗೊತ್ತಿರೋದಿಲ್ಲ, ಅವ್ರು ಸ್ವಲ್ಪ ದೊಡ್ಡವರಾಗ್ತಾ ಇದ್ದಾರೆ ಅಂದಾಗ ತಪ್ಪು ಮಾಡಿದಾಗ ಅದು ತಪ್ಪು ಮಾಡಬಾರ್ದು ಅಂತ ಹೇಳಬೇಕು. ಖಂಡಿತವಾಗಿಯೂ ತಪ್ಪು ಮಾಡಿದಾಗ ಎದುರಿಸ್ಬೇಕು. ಎದುರಿಸಿದ್ರೆ ಅವ್ರು ಇನ್ನೊಂದು ಸಲ ಮಾಡೋದಿಲ್ಲ. ಅಂತಂದರೆ ಒಂದು ಸಲ ನಾವು ಹೇಳ್ತಾ ಇದ್ದೀವಿ ಅದನ್ನು ಕೇಳಿಲ್ಲ ಅಂತಂದರೆ ಎದುರಿಸೋದ್ರಲ್ಲಿ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಅಥವಾ ಅದನ್ನು ಅವ್ರು ಹೇಳ್ದಂಗೆ ಹಾಗೇನೆ ಬಿಟ್ಟರೆ, ತಪ್ಪನ್ನ ತಪ್ಪು ಅಂತ ಹೇಳಿಲ್ಲ ಅಂತಂದರೆ ಅದನ್ನು ಅವ್ರು ಕಂಟಿನ್ಯೂ ಮಾಡ್ಕೊಳ್ತಾನೆ ಹೋಗ್ತಾರೆ, ಅದು ಸರಿಯಲ್ಲ. ಹಾಗಾಗಿ ಅವರಿಗೆ ಅವ ಅವಾಗಿಗೆ ಬೇಜಾರಾಗಬಹುದು, ಆದರೆ ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಕಲಿಸ್ಕೊಡೋದು ತಂದೆ ತಾಯಿಯಾಗಿ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಅಂದರೆ ಊಟದ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದಾಗಿರ್ಬೋದು, ದುಡ್ಡಿನ ವ್ಯಾಲ್ಯೂ ಏನು ಗೊತ್ತಾಗೋದಾಗಿರ್ಬೋದು, ಸಂಬಂಧಗಳ ವ್ಯಾಲ್ಯೂ ಹೇಗೆ ಅಂತ ಗೊತ್ತಾಗೋದಾಗಿರ್ಬೋದು, ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ಬೇಕಾಗುತ್ತೆ. ನಾವು ಚಿಕ್ಕೋದ್ರಿಂದ ಮಕ್ಳುಗಳನ್ನು ಹೇಗೆ ಬೆಳೆಸ್ತೀವಿ ಅವ್ರು ಅದಾಗಿರ್ತಾರೆ. ನನ್ನ ಮಕ್ಳಿಗೆ ಈಗಲೂ ಕೂಡ ಅವ್ರು ಯಾವುದನ್ನೂ ಹಠ ಮಾಡಿ ಇದೇ ಬೇಕು ಅದೇ ಬೇಕಂತ ಕೇಳಿದ್ದೇ ಇಲ್ಲ. ಅಂದರೆ ಏನು ಕೊಡಿಸ್ದಂಗೆ ಸ್ಟ್ರಿಕ್ಟಾಗಿ ಬೆಳೆಸ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ದುಡ್ಡು ಎಷ್ಟು ಕಷ್ಟ, ಅದನ್ನು ಯಾವ ಥರ ಸಂಪಾದನೆ ಮಾಡ್ತಾರೆ, ಇಷ್ಟನ್ನ ಈಗ ಖರ್ಚು ಮಾಡಿದರೆ ಏನಾಗುತ್ತೆ, ಎಲ್ಲದ್ರ ಬಗ್ಗೆನೂ ಅವರಿಗೆ ತಿಳುವಳಿಕೆ ಇರಬೇಕು. ಅಂತಂದರೆ ಎಲ್ಲದನ್ನು ತಿಳ್ಕೊಳ್ಳೋ ಏಜ್ ಅವ್ರದ್ದು ಆಗಿಲ್ಲದೆ ಇದ್ರೂ ಆ ಏಜಿಗೆ ಎಷ್ಟು ತಿಳಿಸ್ಬೇಕಾಗುತ್ತೆ ಅಷ್ಟನ್ನ ತಿಳಿಸ್ಬೇಕು. ಅಂದರೆ ನಾವು ಏನು ಕೇಳಿದ್ರೂ ಕೊಡಿಸ್ತೀವಿ ಅಂತಂದರೆ ಏನು ಮಾಡಿದ್ರೂ ನಡೆಯುತ್ತೆ, ಅಥವಾ ನಾನು ಏನು ಕೇಳಿದ್ರೂ ಕೊಡಿಸ್ತಾರೆ, ಅದನ್ನು ವೇಸ್ಟ್ ಮಾಡಿದ್ರೂ ಪರವಾಗಿಲ್ಲ, ಆ ಥರ ಮನಸ್ಥಿತಿಗೆ ಹೋಗಬಾರ್ದು. ನನ್ನ ಮಗಳಿಗೆ ಜಾಮೂನ್ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಪ್ರತಿ ವರ್ಷವೂ ಮಿಸ್ ಇಲ್ಲದೆ ಜಾಮೂನ್ ಮಾಡ್ತೀನಿ. ಸಂಜೆ ಆ ದೇವಸ್ಥಾನಕ್ಕೆ ಕರ್ಕೊಂಡೋದ್ವಿ, ಬೆಳಗ್ಗೆ ಹೋಗೋದಿಲ್ಲ, ಯಾವಾಗಲೂ ಸಂಜೆನೇ ಹೋಗೋದು. ಹಾಗೆ ಅಲ್ಲಿ ದೇವಸ್ಥಾನದಿಂದ ಬಂದಮೇಲೆ ಕೇಕ್ ಕಟ್ ಮಾಡೋದು, ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು, ಈ ಥರ ಇತ್ತು ನಮ್ಮ ಸೆಲೆಬ್ರೇಷನ್. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ತುಂಬ ಮಕ್ಳುಗಳನ್ನ ನೋಡಿದ್ದೀನಿ, ಆಟ ಮಾಡ್ತಾ ಇರ್ತಾರೆ, ಅಳ್ತಾರೆ, ನೆಲದಲ್ಲಿ ಕೂತ್ಕೊಳ್ತಾರೆ, ನಂಗೆ ಅದು ಬೇಕೇ ಬೇಕಂತಂತಾರೆ. ನನ್ನ ಇಬ್ಬರು ಮಕ್ಕಳು ಕೂಡ ಖಂಡಿತವಾಗಿಯೂ ಆ ಥರ ಮಾಡೇ ಇಲ್ಲ. ಆ ಥರ ಮಾಡಿದರೆ ಮಕ್ಕಳು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ನಾವು ಯಾವ ಥರ ಬೆಳೆಸ್ತೀವಿ ಅವ್ರು ಆ ಥರ ಬೆಳೀತಾರೆ. ಲಡ್ಡುಗೆ ಅದು ಸಿಕ್ಕಾಪಟ್ಟೆ ಭಯ ಲೈಟ್ರ್, ಹಾಗಾಗಿ ದೂರ ಓಡೋಗಿದ್ಲು. ನನಗೆ ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡಿದ್ದೇ ಇಲ್ಲ. ಅಂದರೆ ಅವರಿಗೂ ಏನು ಇಷ್ಟ ಅದನ್ನು ಕೇಳ್ತಾರೆ, ನನಗೆ ಅದು ಬೇಕು ಇದು ಬೇಕು ಅಂತ. ಆದರೆ ಹಠ ಮಾಡೋದು, ಅಳೋದು ಆ ಥರ ಏನೂ ಮಾಡೋದಿಲ್ಲ. ನಾನೇ ತುಂಬ ಹಚ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಅಂತಂದರೆ ನಾನು ಎಷ್ಟು ಯೋಚನೆ ಮಾಡ್ತೀನಿ ಅಂತಂದರೆ ಮುಂದೊಂದು ದಿನ ಅವ್ರು ನಮ್ಮ ಜೊತೆ ಇರೋದಿಲ್ವಲ್ಲ, ಮದುವೆ ಆಗಿ ಮುಂದೆ ಹೋಗ್ತಾರಲ್ಲ, ಆ ಥರ ಎಲ್ಲ ನಾನು ಯೋಚನೆ ಮಾಡೋದಕ್ಕೆ ಶುರು ಮಾಡೇ ಭಾರಿ ದಿನ ಆಯಿತು. ಆಮೇಲೆ ಅಂದ್ಕೊಂಡೆ ಇವತ್ತಿದ್ದವರೇ ನಾಳೆ ಇರೋದಿಲ್ಲ, ಇರೋವರೆಗೂ ಎಲ್ಲರೂ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಪ್ರೀತಿಯಿಂದ ಎಲ್ಲರೂ ಒಟ್ಟಿಗಿರೋಣ ಅಂತ ಅಂದ್ಕೊಂಡು ನನ್ನ ಮಗಳು ಕೆಲವೊಂದು ಫೋಟೋಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಅಲ್ಲ, ತುಂಬ ಇದೆ. ಇವಾಗ ಸದ್ಯಕ್ಕೆ ಯಾವ್ದು ಸಿಕ್ತು ಅದನ್ನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನಿತ್ಯ ಬರ್ತಡೆಗೆ ವಿಶ್ ಮಾಡಿದ್ದೀರಾ ಎಲ್ರಿಗೂ ಕೂಡ thank you, thank you, thank you so much.
ನನ್ನಿಬ್ಬರು ಮಕ್ಕಳನ್ನ ಏನಂತ ಹೇಳಬೇಕು, ನನ್ನ ಎರಡು ಕಣ್ಣು ಅಂತ ಹೇಳಬೇಕಾ, ನನ್ನ ಜೀವ ಅಂತ ಹೇಳಬೇಕಾ, ನನ್ನ ಜೀವನ ಅಂತ ಹೇಳಬೇಕಾ, ನನಗೆ ಗೊತ್ತಿಲ್ಲ. ತುಂಬ ಅಂತಂದರೆ ತುಂಬ ಆಸೆ ಕನಸು ಎಲ್ಲದನ್ನು ಇಟ್ಕೊಂಡಿದ್ದೀನಿ. ಎಲ್ಲ ತಾಯಿ ತಂದೆ ಅಂತೆ ನಾನು ಕೂಡ ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತಲೇ ಬಯಸೋದು. ನಾನು ನಂಬಿರೋ ದೇವರು, ನಾನು ನಂಬಿರೋ ರಾಯರು ನನ್ನ ಮಕ್ಕಳಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ, ಒಳ್ಳೆತನ, ಮನುಷ್ಯತ್ವ ಎಲ್ಲದನ್ನು ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ನನ್ನ ಪ್ರಯತ್ನ ಮೀರಿ ಅವ್ರು ಚೆನ್ನಾಗಿರೋದಕ್ಕೆ ಏನು ಮಾಡಬೇಕು ಒಳ್ಳೆತನದಲ್ಲಿ ನಾನು ಅದನ್ನು ಖಂಡಿತವಾಗಿಯೂ ಮಾಡ್ತೀನಿ. ಇನ್ನು ಇದ್ರ ಬಗ್ಗೆ ಏನೇನೋ ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ವಿಡಿಯೋ ಮುಗ್ದೇ ಹೋಯಿತು. ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.